Welcome to Gold Design Gallery. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಅಂದಾಗೆ ನಾವು ಚಿನ್ನದ ವ್ಯಾಪಾರಿ ಅಲ್ಲ, ಬೆಳ್ಳಿ ವ್ಯಾಪಾರಿನೂ ಅಲ್ಲ, diamond ವ್ಯಾಪಾರಿನೂ ಅಲ್ಲ. ಹಾಗಾದರೆ ಈ ಚಾನಲ್ನ ಉದ್ದೇಶ ಏನು ಅಂತ ಅಂದರೆ, ಈ ವೆರೈಟಿ ಆಫ್ ಡಿಸೈನ್ಸ್ನ ತೋರಿಸಿ ನಿಮ್ಮ ಕಲೆಕ್ಷನಲ್ಲಿ ಮಾಡಿಸ್ಕೊಂಡು ಇಟ್ಕೊಳ್ಳಿ ಅನ್ನೋ ಕಾರಣಕ್ಕೆ ಈ ಚಾನಲ್ ಓಪನ್ ಮಾಡಿರೋದು. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇವತ್ತಿನ ಫಸ್ಟ್ ಡಿಸೈನ್ ನೋಡೋಣ ಬನ್ನಿ. ಇದು ಸ್ವ್ಯಾನ್ ಅಂದರೆ ಬಾತುಕೋಳಿ ಅಂತೀವಲ್ಲ ಅದು, ಅದರದ್ದು ಕಿವಿಯೋಲೆ. ಇದು ಎರಡೂವರೆ ಗ್ರಾಮ್ ಸಿಗುತ್ತೆ ಎರಡು ಸೇರಿಸಿ. ನೋಡ್ಬೋದು ಎಷ್ಟು ಸುಂದರವಾಗಿ ಕೆತ್ತಿದ್ದಾರೆ, ಮೀನ್ ಅಚ್ಚು ಬ ಬಂದಿದೆ ಅಂತ ನೋಡ್ಬೋದು. ಒಂಥರ ಓಲೆ ಜುಮ್ಕಿ ಥರನೂ ಇದೆ. ನೆಕ್ಸ್ಟು ಒಂದೂವರೆ ಒಂದು ಪಾಯಿಂಟ್ ಒಂದು ಗ್ರಾಮಲ್ಲಿ ಸಿಗುವ ಪ ರೂಬಿಯಲ್ಲಿ ಸಿಗುವ ಒಂದು ಸುಂದರವಾದ ಕಿವಿಯೋಲೆ ನೋಡ್ಬೋದು. ಮೂರು ಸ್ಟೋನ್ ಇದೆ ಅಷ್ಟೇ. ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಬೇಕಾದ್ರೆ ನೀವು ಜುಮ್ಕಿ ಸಪ್ರೇಟಾಗಿ ತೊಗೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತ. ಕೇವಲ ಒಂದು ಪಾಯಿಂಟ್ ಒಂದು ಎರಡು. ನೆಕ್ಸ್ಟ್ ಇದು ಬಂದು ಮೂರು ಪಾಯಿಂಟ್ ಎಂಟು ಆರು ಇದೆ. ಇದು ಜುಮ್ಕಿ ಥರ, ಇದು ಮಾಡ್ರನ್ ಜುಮ್ಕಿ. ಇದೊಂಥರ ಡಿಫ್ರೆಂಟ್ ಆಗಿದೆ. ನೀವು ಬೇಕಾದ್ರೆ ಮಾಡ್ರನ್ ವೇರ್ಗೂ ಹಾಕೊಳ್ಬೋದು, ಫೆಸ್ಟಿವ್ ವೇರ್ಗೂ ಹಾಕೋಬಹುದು, ಟ್ರೆಡಿಷ್ನಲ್ ವೇರ್ಗೂ ಹಾಕೋಬಹುದು. ಅಷ್ಟು ಚೆನ್ನಾಗಿದೆ ಇದು. ಗಿಫ್ಟಿಂಗೆಲ್ಲ ಇದು ಒಳ್ಳೆ ಆಪ್ಷನ್. ಇದು ನೋಡೋಕ್ಕೆ ತುಂಬ ದೊಡ್ಡದಾಗಿ ಕಾಣುತ್ತೆ. ಸೊ ಹಾಗಾಗಿ ಇದು ಗಿಫ್ಟಿಂಗು ಒಳ್ಳೆಯದು purpose ಆಗಿರುತ್ತೆ. ಇದು ಒಂದೂವರೆ ಗ್ರಾಮ್, ಒಂದು ಕಾಲು ಗ್ರಾಮ್ಗಿಂತ ಸ್ವಲ್ಪ ಜಾಸ್ತಿ, ಒಂದೂವರೆ ಗ್ರಾಮಿಂತ ಸ್ವಲ್ಪ ಕಮ್ಮಿ. ಅದರಲ್ಲಿ ಇದೊಂಥರ ಫ್ಲವರ್ ಡಿಸೈನ್ ಇದೆ. ಅದು ಕೆಳಗಡೆ ಹ್ಯಾಂಗಿಂಗ್ಸ್ ಕೂಡ ಫ್ಲವರ್ ಡಿಸೈನ್ ಆಗಿದೆ. ಇದು ಕೂಡ ಬೆಸ್ಟ್ ಗಿಫ್ಟಿಂಗ್ ಆಪ್ಷನ್ನು. ಹಾಗೆ ನೀವು ಎಲ್ಲದಕ್ಕೂ ಹಾಕೋಬಹುದು. Festive wear, modern wear, traditional wear ಎಲ್ಲದಕ್ಕೂ ಸೂಟ್ ಆಗುತ್ತೆ ಇದು. ಈ ವಿಡಿಯೋದಲ್ಲಿ ನೋಡೋಕ್ಕೆ ತುಂಬ ದೊಡ್ಡದು ಅನಿಸುತ್ತೆ, ಬಟ್ ಅಲ್ಲಿ ಹೋಗಿ ತೊಗೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಅಗಲ ಇದೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಗೊತ್ತಾಗಿ ನೀವು ತೊಗೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡೋದು. ನೆಕ್ಸ್ಟು ಇದು ಗೋಲ್ಡ್ ಕಾಸ್ಟಿಂಗ್ ಡಿಸೈನ್. ಇದು ಅಂದರೆ ಅಚ್ಚು ಅಂತೀವಲ್ಲ, ಅದು ಸುಮ್ಮನೆ ಸುರಿದು ಅಚ್ಚು ಥರ ಇದನ್ನು ಪ್ರೆಸ್ ಮಾಡಿ ತೆಗಿತಾರೆ. ಇದು ಕ್ಯಾಸ್ಟಿಂಗ್ ಡಿಸೈನ್ ಅಂತ ಹೇಳ್ತಾರೆ. ನೀವೇನಾರ ಗಟ್ಟಿಗೆ ನೋಡ್ತಾ ಇದ್ದೀರಾ, ಪ್ಲೇಟ್ ಥರ ನೋಡ್ತಿಲ್ಲ ಅಂದರೆ ಕಾಸ್ಟಿಂಗಲ್ಲಿ ನೋಡಿ, ಇದು ಒಳ್ಳೆಯದು, ಗಟ್ಟಿನೂ ಇರುತ್ತೆ, ಬೆ I mean ರೇಟ್ಗೂ ಒಳ್ಳೇದು ಅನಿಸುತ್ತೆ. ಯಾವುದೇ ಹವಳ ಗಿವಳ ಸ್ಟೋನ್ ಏನೂ ಇರಲ್ಲ. ಸೊ ಇದನ್ನು ಪ್ರಿಫರ್ ಮಾಡಿ. ಇದು three point one three zero ಇರುತ್ತೆ ಇದು. ಸೊ ಎಸ್, ನೆಕ್ಸ್ಟ್ ಹೋಗೋಣ. ಇದು ಒಂದೂವರೆ ಗ್ರಾಮ್ ಇದೆ. ಇದು ಅಷ್ಟೇ ಕಾಸ್ಟಿಂಗೇ. ಇದು ತುಂಬ ಚೆನ್ನಾಗಿರುತ್ತೆ, ಇದು ಗಟ್ಟಿ ಇರುತ್ತೆ, ಮಾಮೂಲಿ ಅಚ್ಚು ಹೆಂಗೆ ಹೊಡಿತಾರೋ ಹಾಗೆ ಇರುತ್ತೆ. ಸೊ ನೆಕ್ಸ್ಟ್ ಇದು ಒಂದು ಪೊ ಒಂದು ಮುಕ್ಕಾಲು ಗ್ರಾಮ್ ಇದೆ. ಇದು ಒಂದು ಪಾಯಿಂಟ್ ಏಳು ಒಂಬತ್ತಿದೆ ನೋಡ್ಬೋದು. ಇದು ಸಿಂಪಲ್ಲಾಗಿ ಚೆನ್ನಾಗಿ ಕಾಣುತ್ತೆ. ಇವಾಗಿನ ಹುಡುಗರು ಸಿಂಪಲ್ ಆಗಿರೋದೇ ಇಷ್ಟಪಡ್ತಾರೆ. ನೆಕ್ಸ್ಟ್ ಇದು ಮೂರು ಒಂಬೈನೂರು ಗ್ರಾಮ್ ಇದೆ, ಮಿಲಿ ಇದೆ. ಇದು ಲಕ್ಷ್ಮಿ ಓಲೆ ಇದೆ, ಕೆಳಗಡೆ ಸಣ್ಣದಾಗಿರೋ ಹ್ಯಾಂಗಿಂಗ್ಸ್ ಇದೆ. ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡ್ರೆ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಂತೂ ಟ್ರೆಡಿಷ್ನಲ್ ವೇರ್ಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ, ಲಕ್ಷ್ಮಿನೇ ಬಂದಂಗೆ ಅನಿಸುತ್ತೆ. ನೆಕ್ಸ್ಟ್ ಇದು ಒಂದು ಪಾಯಿಂಟ್ ಆರು ಎರಡು grams ಇದೆ. ಇದು ಅಷ್ಟೇ ಲವ್ ಸಿಂಬಲ್ದಿದು. ಇವಾಗ ಇನ್ನೇನು ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ, ಸೊ ಹುಡುಗರೆ ತಗೊಳ್ಳಿ. ಇದಂತೂ ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ. ಇದು ರೂಬಿ ಮತ್ತು ಎಮರಾಲ್ಡ್ ಸೇರಿದೆ. ಇದಕ್ಕೂ ಅಷ್ಟೇ ನೀವು ಏನಾರ ಹ್ಯಾಂಗಿಂಗ್ಸ್ ಬೇಕು ಅಂದರೆ ಎಕ್ಸ್ಟ್ರಾ ಮಾಡಿಸ್ಕೊಂಡು ಹಾಕೊಂಡ್ರೆ ತುಂಬ ವೆಸ್ ಫೆಸ್ಟಿವ್ ಲುಕ್ಕು ಕಾಣುತ್ತೆ. ಇದು ಇವಾಗ ಇಪ್ಪತ್ತು ಸಾವಿರ, ಹೆಚ್ಚು ಕಮ್ಮಿ ಇಪ್ಪತ್ತು ಸಾವಿರ ಆಗುತ್ತೆ ಇದು. ಇದು ಒಂದು ಪಾಯಿಂಟ್ ಆರು ಐದು ನಾಲ್ಕು grams ಇದೆ, ಬಟ್ ತುಂಬ ಸುಂದರವಾಗಿ ಕಾಣುತ್ತೆ, ನೋಡ್ಬೋದು. ನೆಕ್ಸ್ಟ್ ನೋಡೋಣ ಬನ್ನಿ.
ಇದು ಕೂಡ ಲಾಸ್ಟ್ ಟೈಮ್ ತೋರಿಸ್ದಂಗೆ ಇದೆ, ಸೇಮ್ ರೂಬಿ ಆ್ಯಂಡ್ ಎಮರಾಲ್ಡ್ ಬೇಸನೇ ಇದು. ಇದು ಸ್ವಲ್ಪ ವೇಟು ಜಾಸ್ತಿ ಇದೆ, ಮೂರು ಪಾಯಿಂಟ್ ನಾಲ್ಕು ಎಂಟು ಗ್ರಾಮ್ ಇದೆ, ಹೆಚ್ಚು ಕಮ್ಮಿ ಮೂರುವರೆ ಗ್ರಾಮು ನೋಡ್ಬೋದು. ಇದು ಸ್ವಲ್ಪ ಹೆವಿಯಾಗಿ ಕಾಣ್ತದೆ, ಕೆಳಗಡೆ ಬಂದು ಹ್ಯಾಂಗಿಂಗ್ಸು ಇದೆ ಪಚ್ಚಲೆ, ಸೊ ಅದಕ್ಕೆ ಎಕ್ಸ್ಟ್ರಾ ಆಗತ್ತೆ, ಎಕ್ಸ್ಟ್ರಾ ಗ್ರಾಮ್ ಆಗಿದೆ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದೆ share it with your friends and family. ಹಂಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ ಯಾವ್ಯಾವ ಡಿಸೈನ್ಸ್ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ, ಆಯಾ ಡಿಸೈನ್ಸ್ನ ತೋರಿಸ್ತೀನಿ. Thanks for watching.